ನಮಸ್ಕಾರ ನನ್ನೆಲ್ಲ ಸ್ನೇಹಿತರಿಗೆ ಹಾಗೂ ನನ್ನ ಆತ್ಮೀಯ ರೈತ ಬಾಂಧವರಿಗೆ. ಇವತ್ತು ನಾನು AWPL ಅಂದರೆ ಅಸ್ಕ್ಲಿಪಿಯಸ್ ವೆಲ್ನೆಸ್ ಪ್ರೈವೇಟ್ ಲಿಮಿಟೆಡ್ ಎಂಬ ನಮ್ಮ ಕಂಪನಿಯ ಜೈವಿಕ ಉತ್ಪನ್ನಗಳ ಬಗ್ಗೆ ಮಾಹಿತಿ ಕೊಡಲಿಕ್ಕೆ ಬಂದಿದ್ದೇನೆ. ಸ್ನೇಹಿತರೆ, ಸಹಜವಾಗಿ ನಮ್ಮೆಲ್ಲ ರೈತರು ಈಗ ತಮ್ಮ ಬೆಳೆಗಳಿಗೆ ರಾಸಾಯನಿಕ ವಸ್ತುಗಳನ್ನು, ರಾಸಾಯನಿಕ ಔಷಧಿಗಳನ್ನು ಸಿಂಪಡಿಸೋದ್ರ ಮೂಲಕ ಮಣ್ಣಿನ ಹಾನಿಯಾಗೋದ್ರ ಜೊತೆಗೆ ನಮ್ಮ ಬೆಳೆಗಳಿಗೂ ಹಾನಿಯಾಗಿ ಅದು ಪರೋಕ್ಷವಾಗಿ ಮನುಷ್ಯನ ದೇಹ ಸೇರಿ ಇವತ್ತು ಸಾಕಷ್ಟು ರೋಗಗಳಿಗೆ ಕಾರಣ ಆಗ್ತಾ ಇದೆ. ಹಾಗಾಗಿ ರಾಸಾಯನಿಕ ಮುಕ್ತವನ್ನಾಗಿ ಮಾಡಬೇಕು ಈ ಭೂಮಿಯನ್ನು, ಈ ಮಣ್ಣನ್ನು, ಈ ಬೆಳೆಗಳನ್ನು ಅನ್ನುವಂಥ ಬಹಳ ದೊಡ್ಡ ಉದ್ದೇಶ ಇಟ್ಕೊಂಡು ನಮ್ಮ ಅಸ್ಕ್ಲಿಪಿಯಸ್ ಕಂಪನಿ ಒಂದು ಜೈವಿಕ ಉತ್ಪನ್ನಗಳನ್ನು ಪರಿಚಯ ಮಾಡಿದೆ. ಅದರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಾನು ನಿಮಗೆ ಕೊಟ್ಬಿಡ್ತೇನೆ. ಇವತ್ತು ವೇದಿಕ್ ಆಗ್ರೋ Bhuvita ಅನ್ನುವಂತಹ ಒಂದು ಜೈವಿಕ ಗೊಬ್ಬರವನ್ನು ನಮ್ಮ ಅಸ್ಕ್ಲಿಪಿಯಸ್ ಕಂಪನಿ ಪರಿಚಯ ಮಾಡಿದೆ. ಇದರಿಂದ ಏನಾಗ್ತದೆ ಅಂತ ಹೇಳಿದ್ರೆ, ನಮ್ಮ ಭೂಮಿಯಲ್ಲಿ ತೇವಾಂಶವನ್ನು ದೀರ್ಘಕಾಲ ಉಳಿಸ್ತದೆ. ಅಂದರೆ ನೀರಿನ ಸಮಸ್ಯೆಯಿಂದ ಏನು ರೈತರು ಬಹಳಷ್ಟು ಜನ ನಮ್ಮಲ್ಲಿ ನೀರು ಕಡಿಮೆ ಇದೆ ಅಂತ ಹೇಳಿ ಏನು ಬಳಲ್ತಾ ಇದ್ದಾರಲ್ಲ, ಅವರಿಗೆ ಭೂಮಿಯಲ್ಲಿ ತೇವಾಂಶವನ್ನು ತಮ್ಮ ಬೆಳೆಗಳಿಗೆ ಹಿಡಿದಿಡುವಂತಹ ಶಕ್ತಿಯನ್ನು ಇದು ಈ Bhuvita ಗೊಬ್ಬರ ಕೊಡ್ತದೆ. ಜೊತೆಗೆ ಮಣ್ಣಿನ ಗುಣಮಟ್ಟವನ್ನು ಹೆಚ್ಚು ಮಾಡ್ತದೆ ಸ್ನೇಹಿತರ. ನಮ್ಮ ಮಣ್ಣಿನ ಶಕ್ತಿಯನ್ನು ಹೆಚ್ಚು ಮಾಡ್ತದೆ ಈ ಗೊಬ್ಬರ. ಜೊತೆಗೆ ಗಿಡದ ಬೆಳವಣಿಗೆಗೆ ಪೂರಕವಾದಂತಹ ಜೀವಿಗಳನ್ನು ಉತ್ಪಾದನೆ ಮಾಡ್ತದೆ. ಅಂದರೆ ನಮಗೆ ಗಿಡಕ್ಕೆ ಬೇಡವಾದಂತಹ ಜೀವಿಗಳನ್ನು ಸಂಖ್ಯೆಯನ್ನು ಕಡಿಮೆ ಮಾಡಿ, ಆ ಹಾನಿಕಾರಕ ಜೀವಿಗಳನ್ನು ಇದು ಈ ಸಂಖ್ಯೆಯನ್ನು ಕಡಿಮೆ ಮಾಡಿ ಪೂರಕವಾದಂತಹ ಜೀವಿಗಳನ್ನು ಇದರಲ್ಲಿ ಮಣ್ಣಲ್ಲಿ ವೃದ್ಧಿ ಮಾಡ್ತದೆ. ಹಾಗೆಯೇ ಭೂಮಿಯ ಒಂದು pH ಲೆವೆಲನ್ನು ಕೂಡ ಸಮತೋಲನದಲ್ಲಿಟ್ಟು ಸಸ್ಯದ ಬೆಳವಣಿಗೆಗೆ ಅಥವಾ ನಿಮ್ಮ ಬೆಳೆಗಳ ಬೆಳವಣಿಗೆಗೆ ಸಹಕರಿಸ್ತದೆ. ಹಾಗೆಯೇ ಬಹಳ ವಿಶೇಷವಾಗಿ ಭೂಮಿಯ ಒಳಗಿನ ಒಂದು ಉಪ್ಪಿನ ಅಂಶ ಏನಿರ್ತದೆ, ಆ ಉಪ್ಪಿನ ಅಂಶ ಹೆಚ್ಚಾದರೂ ಕೂಡ ಬೆಳೆಗಳು ತುಂಬ ಸಮೃದ್ಧವಾಗಿ ಬೆಳೀಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಆ ಉಪ್ಪಿನ ಅಂಶವನ್ನು ಕೂಡ ಕಡಿಮೆ ಮಾಡಿ ಬೆಳೆಗಳಿಗೆ ಸಹಕರಿಸ್ತದೆ. ಹಾಗೆಯೇ ನೈಟ್ರೋಜನ್ ಫಾಸ್ಫರಸ್, ನಮ್ಮ ವಾತಾವರಣದಲ್ಲಿ 78% ನೈಟ್ರೋಜನ್ ಇದ್ದರೂ ಕೂಡ ನಮ್ಮ ಬೆಳೆಗಳು ಸಸ್ಯಗಳು ನೇರವಾಗಿ ಅದನ್ನು ಬಳಸ್ಕೊಳ್ಳಿಕ್ಕಾಗಲ್ಲ. ಅದನ್ನು ತಮ್ಮ ಬೇರುಗಳ ಮೂಲಕ ಅದನ್ನು ತಲುಪಿಸುವಂತಹ ಪ್ರಯತ್ನವನ್ನು ಈ Bhuvita ಮಾಡ್ತದೆ. ಏಕೆ ಅಂತ ಹೇಳಿದ್ರೆ ನಮ್ಮ ಬೇರುಗಳಲ್ಲಿ ಇರುವಂತಹ ಸಣ್ಣ ಗಂಟುಗಳಲ್ಲಿ ಆ ಜೀವಾಂಶಗಳಿರ್ತವೆ, ಜೀವಾಣುಗಳಿರ್ತವೆ, ಬ್ಯಾಕ್ಟೀರಿಯಾಗಳಿರ್ತವೆ. ಆ ಬ್ಯಾಕ್ಟೀರಿಯಾಗಳು ಆ ನೈಟ್ರೋಜನನ್ನು ಮತ್ತು ಆ ಫಾಸ್ಫರಸನ್ನು ಅದನ್ನು ಪರಿವರ್ತನೆ ಮಾಡಿ ಸಸ್ಯಗಳಿಗೆ ಕೊಡುವಂತಹ ಪ್ರಯತ್ನ ಮಾಡ್ತದೆ. ಅದಕ್ಕೆ ಈ Bhuvita ತುಂಬ ಹೆಚ್ಚಾಗಿ ಸಹಕರಿಸ್ತದೆ ಸ್ನೇಹಿತರೆ. ಜೊತೆಗೆ ಆ ಭೂಮಿಯ ಮತ್ತು ಮಣ್ಣಿನ ಶಕ್ತಿಯನ್ನು ದ್ವಿಗುಣ ಮಾಡ್ತದೆ. ಆ ಪೂರಕವಾಗಿ ಗಿಡಗಳ ಒಂದು ಬೆಳವಣಿಗೆಗೆ, ಬೆಳೆಗಳ ಬೆಳವಣಿಗೆಗೆ ಪೂರಕವಾದಂತಹ ಬೇಕಾದಂಥ ಎಲ್ಲ ವಾತಾವರಣನೂ ಕೂಡ ಇದಕ್ಕೆ ಸರಿ ಮಾಡಿ ಕೊಡ್ತದೆ. ಇದೊಂದು ಅದ್ಭುತವಾದಂತಹ ಒಂದು ಉತ್ಪನ್ನ ಅಂತಲೇ ಹೇಳ್ಬೋದು ನಿಮ್ಮ ಬೆಳೆಗಳಿಗೆ ಸ್ನೇಹಿತರೆ. ಇದ್ರ ಜೊತೆಗೆ PGPR ಅಂತ ಹೇಳಿ ಒಂದು ಔಷಧಿಯನ್ನು ಕೂಡ ಇದರಲ್ಲಿ ನಾವು ಪರಿಚಯ ಮಾಡಿದ್ದಾರೆ. ಅಂದರೆ PGPR ಅಂತ ಹೇಳಿದ್ರೆ ಪ್ಲಾಂಟ್ ಗ್ರೋತ್ ಪ್ರಮೋಟರ್ ಅಂತ ಹೇಳಿ, ಅಂದರೆ ನಿಮ್ಮ ಬೆಳೆಗಳ ಪೂರ್ಣ ಬೆಳವಣಿಗೆಗೆ ಏನೇನು ಬೇಕೋ ಅದನ್ನೆಲ್ಲದೂ ಕೂಡ ಪೂರೈಸುವ, ತಮ್ಮ ಮಣ್ಣಿನ ಮೂಲಕ ತಮ್ಮ ಬೇರುಗಳ ಮೂಲಕ ಪೂರೈಸುವಂತಹ ಪ್ರಯತ್ನ ಇದು ಮಾಡ್ತದೆ. ಸಂಪೂರ್ಣ ಮತ್ತು ಬೀಜದ ಅಂಕುರಣದಲ್ಲಿ ಬಹಳ ದೊಡ್ಡ ಸಹಾಯ ಮಾಡ್ತದೆ. ಹಾಗೇನೇ ಇದಕ್ಕೆ ನಮ್ಗೆ ಹೇಗೆ ಪ್ರೋಟೀನ್ ಅವಶ್ಯಕತೆ ಇರ್ತದೋ ನಾವು ಸಮೃದ್ಧವಾಗಿರಲಿಕ್ಕೆ, ಆರೋಗ್ಯಕರವಾಗಿರಲಿಕ್ಕೆ, ಅದೇ ರೀತಿಯ ಒಂದು ಸಸ್ಯಗಳ ಆರೋಗ್ಯಕ್ಕೆ ಪ್ರೋಟೀನ್ ಮತ್ತು ಎಂಜೈಮ್ ಅನ್ನುವಂತಹ ಒಂದು ಪ್ರಮಾಣವನ್ನು ಕೂಡ ಇದರಲ್ಲಿ ಹೆಚ್ಚಿಸುವಂತಹ ಪ್ರಯತ್ನ ಮಾಡ್ತದೆ. ಹಾಗೆಯೇ ಇದನ್ನು ಬಳಸೋದ್ರಿಂದ ವಿಶೇಷವಾಗಿ ಅರಳುಗಳು ಅಥವಾ ಹೂಗಳು ಉದುರದೇ ರೀತಿಯಲ್ಲಿ, ಅಥವಾ ಏನು ಹಿಂಗಾರುಗಳಲ್ಲಿ ಏನು ಪೂರ್ತಿ ಕಾಯಿ ಕಟ್ತದೆ ಅದು ಯಾವುದು ಕೂಡ ಅರಳುಗಳು ಉದುರದೇ ರೀತಿಯಲ್ಲಿ ಸಹಕರಿಸಿ ಒಳ್ಳೆ ಫಸಲು ಬರಲಿಕ್ಕೆ ಬಹಳ ದೊಡ್ಡ ಸಹಕಾರ ಮಾಡ್ತದೆ ಸ್ನೇಹಿತರೆ. ಇದ್ರ ಜೊತೆಗೆ ECO HARIYALI ಅನ್ನುವಂತಹ ಒಂದು ಉತ್ಪನ್ನವನ್ನು ಕೂಡ ಇಲ್ಲಿ ಪರಿಚಯ ಮಾಡ್ತಾರೆ ನಮ್ಮ ಕಂಪ್ನಿ. ಇದರಿಂದಲೂ ಕೂಡ ಅದ್ಭುತವಾದಂತಹ ರಿಸಲ್ಟ್ ಬಂದಿದೆ ನಮಗೆ. ಇದೇನು ಮಾಡ್ತದೆ ಅಂತ ಹೇಳಿದ್ರೆ ಬೆಳೆಗಳ ಒಂದು ಹಸಿರು ಸಮೃದ್ಧಿಯನ್ನು ಹೆಚ್ಚು ಮಾಡ್ತದೆ. ಹಾಗೆಯೇ ಫಸಲು ಹೆಚ್ಚು ಹಿಡಿಲಿಕ್ಕೂ ಕೂಡ ಇದು ಕಾರಣ ಆಗ್ತದೆ. ಹಾಗೆಯೇ ನಮ್ಮ ರಾಸಾಯನಿಕಗಳನ್ನ ಬಳಸೋದ್ರಿಂದ ಏನಾಗ್ಬಿಡ್ತದೆ ಅಂತ ಹೇಳಿದ್ರೆ, ನಾವು 100% ರಾಸಾಯನಿಕ ಬಳಸಿದೀವಿ ಅಂತ ಹೇಳಿದ್ರೆ ಒಂದು 20-30% ಮಾತ್ರ ಅದು ನಮ್ಮ ಸಸ್ಯಗಳಿಗೆ ತಲುಪ್ತದೆ, ಉಳಿದಿದ್ದೆಲ್ಲ ಮಣ್ಣಲ್ಲಿ ವೇಸ್ಟ್ ಆಗಿ ಹೋಗ್ಬಿಡ್ತದೆ. ಆದರೆ ಇದು ಹಾಗಲ್ಲ, ಇದರಲ್ಲಿ ಹಾಕುವಂತಹ 100ಕ್ಕೆ 100% ಅಂದರೆ 70% ನೇರವಾಗಿ ಬೆಳೆಗಳಿಗೆ ಬೇರುಗಳ ಮೂಲಕ ತಲುಪಿಸುವಂಥದ್ದು, ಜೊತೆಗೆ ಇನ್ನೂ 30% ಅವರ ಸಸ್ಯಗಳ ಎಲೆಗಳಿಗೆ ಸಹಕರಿಸುವಂತಹ ಪ್ರಯತ್ನ ಇದರಲ್ಲಿ ಆಗ್ತದೆ. ಆಮೇಲೆ ಇನ್ನು ಬಹಳ ವಿಶೇಷವಾಗಿ ಅಂತ ಹೇಳಿದ್ರೆ ಭೂಮಿಯಲ್ಲಿ ಇರುವಂಥ ನೀರಿನ ಅಂಶವನ್ನು ಹೆಚ್ಚಿಸುವಂತಹ ಜೊತೆಗೆ ನೀರಿನ ಅಂಶವನ್ನು ಸಸ್ಯಗಳಿಗೆ ಒದಗಿಸುವಂತಹ ಪ್ರಯತ್ನನೂ ಕೂಡ ECO HARIYALI ಮಾಡ್ತದೆ. ಹಾಗೆಯೇ ಇದ್ರ ಜೊತೆಗೆ ಒಂದು ವೇದಿಕ್ agro 90 ಅನ್ನುವಂತಹ ಮತ್ತೊಂದು ಔಷಧಿಯನ್ನು ಕೂಡ ಇದರಲ್ಲಿ ಹಾಕ್ತೇವೆ. ಇದನ್ನು ನಾವು ನೇರವಾಗಿ ಒಂದು ಕೀಟನಾಶಕ ಅಂತಲೂ ಕೂಡ ನಾವು ಇದನ್ನು ಕರ್ಕೊಳ್ಬೋದು. ಸಸ್ಯಗಳಲ್ಲಿ ವಿಶೇಷವಾಗಿ ಸಿಲಿಕಾನ್ ಪ್ರಮಾಣವನ್ನು ಹೆಚ್ಚಿಸುವಂತಹ ಪ್ರಯತ್ನ ಮಾಡ್ತಾರೆ. ಇದರಿಂದ ಏನಾಗ್ತದೆ ಅಂತ ಹೇಳಿದ್ರೆ ನಿಮ್ಮ ರೋಗಗಳು, ನಿಮ್ಮ ಸಸ್ಯಗಳು, ಗಿಡಗಳು, ಬೆಳೆಗಳಿಗೆ ಯಾವುದೇ ರೀತಿಯ ರೋಗಗಳು ಬರಲಿಲ್ದಂಗೆ, ಅದರಲ್ಲೂ ವಿಶೇಷವಾಗಿ ಅಡಿಕೆ ಬೆಳೆಗಾರರಲ್ಲಿ ಬರುವಂತಹ ಸಹಜವಾಗಿ ಸುಳಿ ರೋಗ, ಕೊಳೆ ರೋಗ, ಬೇರ್ ಕೊಳೆಯುವಂಥದ್ದು, ಅಥವಾ ಹಿಂಗಾರುಗಳು ಸರಿಯಾಗಿ ಬರದೇ ಇರುವಂಥದ್ದು, ಅಥವಾ ಹಿಂಗಾರುಗಳು ಬಂದಂಥ ಹಿಂಗಾರುಗಳು ಒಣಗೋಗುವಂಥದ್ದು, ಜೊತೆಗೆ ಸರಿಯಾಗಿ ಗರ್ಭ ಕಟ್ಟುವಂಥದ್ದು, ಈ ಥರದ್ದು ರೋಗ ನಿರೋಧಕ ಶಕ್ತಿಯನ್ನು ಸಸ್ಯಗಳಲ್ಲಿ, ಬೆಳೆಗಳಲ್ಲಿ ಮಾಡಿ ನಿಮ್ಮ ಬೆಳೆಗಳು ಸಮೃದ್ಧವಾಗಿ ಬೆಳೀಲಿಕ್ಕೆ ಇದು ತುಂಬ ದೊಡ್ಡ ಸಹಕಾರ ಮಾಡ್ತದೆ. ಹಾಗೆ ಅಲ್ಲ, ಇದನ್ನು ಎಲ್ಲ ರೀತಿಯ ಬೆಳೆಗಳಿಗೂ ಕೂಡ ಈ 4 ಉತ್ಪನ್ನಗಳನ್ನು ನಾವು ಬಳಸ್ಬೋದು ಸ್ನೇಹಿತರೆ. ವಿಶೇಷವಾಗಿ ಭತ್ತ, ರಾಗಿ, ಜೋಳ, ನಮ್ಮ ಅಡಿಕೆ, ಈ ಥರದ ಯಾವುದೇ ಉತ್ಪನ್ನಗಳು, ತರಕಾರಿ ಉತ್ಪನ್ನಗಳು ಪ್ರತಿಯೊಂದಕ್ಕೂ ಕೂಡ ಇದನ್ನು ಬಳಸ್ಬೋದು. ಉತ್ತರ ಭಾರತದಲ್ಲಿ ಇದು ಭಾಳ ಪ್ರಸಿದ್ಧವಾಗಿದೆ, ಒಳ್ಳೆ ರಿಸಲ್ಟನ್ನು ಕೊಟ್ಟಿದೆ, ಒಳ್ಳೆ ರೈತರೆಲ್ಲರೂ ತುಂಬ ಖುಷಿಯಾಗಿದ್ದಾರೆ ಇದರಿಂದ. ನಮ್ಮ ಕರ್ನಾಟಕದಲ್ಲೂ ಕೂಡ ಎಲ್ಲ ರೈತರು ಇದನ್ನು ಬಳಸೋದ್ರ ಮೂಲಕ ನಮ್ಮ ಎಲ್ಲ ರೀತಿಯ ತಮ್ಮ ಬೆಳೆಗಳನ್ನು ಸಮೃದ್ಧವಾಗಿ ಬೆಳೆಸೋದ್ರ ಮೂಲಕ ಆರ್ಥಿಕವಾಗಿ ನೀವು ಕೂಡ ಸದೃಢರಾಗ್ತೀರಿ. ಹಾಗೆಯೇ ಜೊತೆಗೆ ಭಾಳ ದೊಡ್ಡ ಸಹಾಯ ಅಂತ ಹೇಳಿದ್ರೆ ಮಣ್ಣನ್ನು ರಾಸಾಯನಿಕ ಮುಕ್ತವನ್ನಾಗಿ ಮಾಡಿ ಆರೋಗ್ಯಕರವಾದಂತಹ ಮಣ್ಣಿನಿಂದ ಬೆಳೆಯುವಂತಹ ಬೆಳೆಗಳಿಂದ ಆರೋಗ್ಯಕರವಾದಂತಹ ಜನರನ್ನು ನೀವು ಬೆಳೆಸೋದ್ರಲ್ಲಿ ಸಹಕರಿಸ್ತೀರಿ ಸ್ನೇಹಿತರೆ. ಅದರಲ್ಲಿ ವಿಶೇಷವಾಗಿ ರೈತ ಬಾಂಧವರು ನನ್ನ ಹೆಸರು ಅಯ್ಯೂಬ್ ಖಾನ್ ಅಂತ ಹೇಳಿ, ನಾನು AWPLನ ಫೈಟರ್. ನನ್ನ ನಂಬರನ್ನು ನೋಟ್ ಮಾಡ್ಕೊಳ್ಳಿ, 9945944814. ನಿಮಗೆ ಈ ರೀತಿ ಯಾವುದೇ ರೀತಿಯ ಔಷಧಿಗಳು ಅಥವಾ ರಾಸಾಯನಿಕ ಇದು ನಮ್ಮ ಜೈವಿಕ ಗೊಬ್ಬರಗಳು ನಿಮಗೆ ಬೇಕಾದಲ್ಲಿ ನನ್ನ ಸಂಪರ್ಕ ಮಾಡಿ, ಈ ನಂಬರಿಗೆ ನನಗೆ ಫೋನ್ ಮಾಡಿ, ಯಾವಾಗಾದರೂ ನಾನು ತಲುಪಿಸ್ತೇನೆ. ಹೆಚ್ಚಿನ ಪ್ರಮಾಣದಲ್ಲಿ ಇದನ್ನೆಲ್ಲ ರೈತರಿಗೆ ತಿಳಿಸಿ, ಎಲ್ಲರೂ ಕೂಡ ಆರೋಗ್ಯಕರವಾಗಿರೋಣ, ಬೆಳೆಗಳನ್ನು ಆರೋಗ್ಯಕರವಾಗಿ ಇಟ್ಕೊಳ್ಳೋಣ. ಧನ್ಯವಾದಗಳು ಸ್ನೇಹಿತರೆ.